Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಒಂದು ಪಾತ್ರೆ ತುಂಬ ಟೀ ಮಾಡಿದ್ದೀನಿ. ಏನಕ್ಕೆ ಅಷ್ಟೊಂದು ಟೀ ಮಾಡಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಬಿಲ್ಡಿಂಗ್ಗೆ ಪೇಂಟ್ ಹಚ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಬೆಳಗ್ಗೆ ನಾಷ್ಟ ಮತ್ತು ಟೀ ಮಾಡಿದ್ದೀನಿ. ಬೆಳಗ್ಗೆ ನಾಷ್ಟಕ್ಕೆ ಪುಳಿಯೋಗರೆ ಮಾಡಿದ್ದೀನಿ. ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಉಪ್ಪಿಟ್ಟು ಮಾಡಿದ್ರೆ ತುಂಬ ಜನಕ್ಕೆ ಇಷ್ಟ ಆಗಲ್ಲ. ಏನಪ್ಪ ಇದು ಬೆಳಗ್ಗೆನೇ ಉಪ್ಪಿಟ್ಟು ತಿನ್ನಬೇಕಾ ಅಂತ ಅನ್ಕೋತಾರೆ. ಅದಕ್ಕೋಸ್ಕರ ಏನಾದರೂ ರೈಸ್ ಐಟಮ್ ಮಾಡೋಣ ಅಂತ ರೈಸ್ದು ಪುಳಿಯೋಗರೆ ಮಾಡಿದ್ದೀನಿ. ರೈಸು ಬೆಳಗ್ಗೆನೇ ತಿಂದರೆ ಹೊಟ್ಟೆ ತುಂಬ್ದಂಗಿರುತ್ತೆ, ಅವ್ರಿಗೂ ಕೆಲಸ ಮಾಡೋಕ್ಕೆ ಎನರ್ಜಿ ಇರುತ್ತೆ ಅಂತ ಅಂದ್ಕೊಂಡು ಪುಳಿಯೋಗರೆ ಮಾಡಿದ್ದೀನಿ. ಹಾಗೆ ಪುಳಿಯೋಗರೆ ಜೊತೆ ಚಟ್ನಿ ಮಾಡಿದ್ದೀನಿ. ನೋಡಿ, ಪೇಂಟ್ ಹಚ್ತಾ ಇದ್ದಾರೆ. ಪೇಂಟ್ ಹಚ್ಚೋದು ಅಷ್ಟೊಂದು ಈಸಿ ಕೆಲಸ ಅಲ್ಲ, ತುಂಬ ರಿಸ್ಕ್ ಇರುತ್ತೆ. ಯಾವುದೇ ಕೆಲಸ ಆಗಲಿ ಕಷ್ಟಪಡ್ದೇ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ. ಒಂದು ಆಫೀಸಲ್ಲಿ ಕುಂತು ಕೆಲಸ ಮಾಡೋದಾದ್ರೂ ಅವ್ರ ಪ್ರೆಸರು ಅವ್ರಿಗೆ ಇದ್ದೇ ಇರುತ್ತೆ, ಅವ್ರ ಕಷ್ಟ ಅವ್ರಿಗೆ ಇದ್ದೇ ಇರುತ್ತೆ. ಮತ್ತು ಹೊಲದಲ್ಲಿ ಹೋಗಿ ಕೆಲಸ ಮಾಡೋರ್ಗು ಅವ್ರ ಪ್ರೆಸರು ಅವ್ರಿಗಿರುತ್ತೆ. ಈ ಥರ ಪೇಂಟ್ ಕೆಲಸ ಮಾಡೋರಿಗೂ ಅವ್ರ ಪ್ರೆಸರ್ ಅವರಿಗೆ ಇರುತ್ತೆ. ನೋಡಿ, ಉದಾಹರಣೆಗೆ ಹೇಳಬೇಕಂದ್ರೆ ಇಲ್ಲಿ ತೊಗರೆಕಾಯಿ ತಂದಿದ್ದೀನಿ. ಇಷ್ಟು ಬಿಡಿಸ್ಬೇಕು ಅಂತಂದರೆ ನಾನು ಒಂದು ಚಿಟಿಕೆ ಹೊಡೆಯೋದ್ರಲ್ಲಿ ಅಷ್ಟೂ ತೊಗರೆಕಾಯಿನ ಬಿಡಿಸಿ ಪಾತ್ರೆಯಲ್ಲಿ ಹಾಕಿ ಸಾಂಬಾರು ಮಾಡೋಕ್ಕಾಗಲ್ಲ, ಕಷ್ಟಪಡಬೇಕಾಗುತ್ತೆ. 1 ಅವರ್ ಬೇಕು ಇಷ್ಟು ಕಾಯಿನ ಸುಲಿದು ಅದನ್ನು ತೆಗೆದು ಕುಕ್ಕರ್ಗೆ ಹಾಕಿ ಕುದಿಸಿ ಅದನ್ನು ಸಾಂಬಾರು ಮಾಡಬೇಕಂತಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಕಾಗತ್ತೆ. ಕಷ್ಟಪಟ್ಟು ಕೆಲಸ ಮಾಡಿದಾಗ್ಲೇ ಜೀವನದಲ್ಲಿ ನೆಮ್ಮದಿ ಸಿಗೋದು. ಇಲ್ಲಿ ನಾನು ತೊಗರೆಕಾಯಿ ತಂದಿದ್ವಿ, ಹಾಗಾಗಿ ಬಿಡಿಸಿ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇವಾಗ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ, ಅವಳು ಹೆಲ್ಪ್ ಮಾಡಿಕೊಡ್ತಾ ಇದ್ದಾಳೆ. ನೋಡಿ, ಇಲ್ಲಿ ವೀಡಿಯೋ ಮಾಡ್ತಾಯಿದ್ದಾಳಲ್ಲ, ನನ್ನ ಮಗಳೇ ಮಾಡಿಕೊಟ್ಟಿರೋದು. ಇಲ್ಲ ಅಂತಂದರೆ ನಾನೇ ಮಾಡ್ತಾಯಿದ್ದೆ, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೋತಾ ಇದ್ದೆ. ಇವಾಗ ಚೂರು ಪಾರು ನನ್ನ ಮಗಳು ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ. ನೋಡಿ ಎಷ್ಟು ನೀಟಾಗಿ ವೀಡಿಯೋ ಮಾಡಿದ್ದಾಳೆ ಅಂತ. ನಾನು ಆವಾಗಲೇ ಹೇಳದ್ನಲ್ಲ ಸ್ನೇಹಿತರೆ, ಯಾವುದೇ ಕೆಲಸ ಆದರೂ ರಿಸ್ಕ್ ಇಲ್ಲದೇ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ ಅಂತ. ಹಾಗೆಯೇ ಕೆಲಸದಲ್ಲಿ ದೊಡ್ಡ ಕೆಲಸ ಚಿಕ್ಕ ಕೆಲಸ ಅಂತ ಏನಿರಲ್ಲ, ನಾವು ಯಾವ ಥರ ತೊಗೋತೀವಿ ಅಂತ ನಮ್ಮ ಮನಸ್ಥಿತಿ ಮೇಲೆ ಡಿಪೆಂಡ್ ಇರುತ್ತೆ. ನಾವು ಯಾವುದೇ ಕೆಲಸ ಮಾಡಿದ್ರೂ ನಮ್ಮ ಮನಸ್ಸಿಗೆ ತೃಪ್ತಿ ಇರಬೇಕು. ನಾವು ತೃಪ್ತಿಯಿಂದ ಕೆಲಸ ಮಾಡಿದಾಗ್ಲೇ ಆ ಕೆಲಸಕ್ಕೆ ಒಂದು ಬೆಲೆ ಇರುತ್ತೆ, ಆ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋ ತೃಪ್ತಿ ಇರುತ್ತೆ. ಅದು ಬಿಟ್ಟು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನಾವೇ ಏನೋ ಕೆಲಸ ಮಾಡ್ತಾಯಿದ್ದೀವಿ, ಅಯ್ಯೋ ಬೇರೆದು ಮಾಡಬೇಕಿತ್ತು ಕೆಲಸ, ನಾನು ಇನ್ನೂ ಜಾಸ್ತಿ ಓದಬೇಕಿತ್ತು, ಈ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಬೇಕಿತ್ತು ಅಂತ ಮನಸ್ಸಿಗೆ ನೋವು ತಂದ್ಕೊಂಡ್ರೆ ಆ ಕೆಲಸ ಮಾಡ್ತಾಯಿದ್ದೀವಿ, ಪ್ರಾಕ್ಟಿಕಲಾಗಿ ಕೆಲಸ ಮಾಡ್ತಾಯಿದ್ದೀವಿ ಅಂತ ಅನಿಸ್ಕೋಬೋದು ಹೊರತು ಮನ್ಸಿಗೆ ನೆಮ್ಮದಿ ಇರಲ್ಲ. ನೀವು ಯಾವುದೇ ಕೆಲಸ ಆದರೂ ಮಾಡಿ ಪರವಾಗಿಲ್ಲ, ಆದರೆ ಮನ್ಸಿಗೆ ನೆಮ್ಮದಿ ಇರಬೇಕು. ಕಸ ಗುಡಿಸೋ ಕೆಲಸನೂ ಏನು ಕೀಳಲ್ಲ ಕೆಲಸ, ಯಾಕಂದರೆ ಅವರು ಕಸ ಗುಡಿಸ್ದಾಗ್ಲೇ ಆ ಜಾಗನ ಕ್ಲೀನಾಗಿರುತ್ತೆ. ಅದು ಬಿಟ್ಟು ಅಯ್ಯೋ ನನ್ನ ಕೆಲಸ ಕಸ ಗುಡಿಸೋದು, ನಾನು ಕಸನೇ ಗುಡಿಸ್ತಾ ಇರಬೇಕು ನನ್ನ ಜೀವನ ಪೂರ್ತಿ ಅಂತ ಅಂದ್ಕೊಂಡ್ರೆ ಅಲ್ಲಿ ನೆಮ್ಮದಿ ಇರಲ್ಲ.
ಅಂದ್ಕೊಳ್ಳೋದ್ರಲ್ಲೇ ಸ್ವಲ್ಪ ಬೇರೆ ಥರ ಅಂದ್ಕೋಬೇಕು. ಏನಂದರೆ, ಅಯ್ಯೋ ನಾನು ಒಂದು ಸಮಾಜ ಸೇವೆ ಮಾಡ್ತಾಯಿದ್ದೀನಿ, ದುಡ್ಡಿಗಾಗಿ ಕಸ ಗುಡಿಸ್ತಾ ಇದ್ದೀನಿ, ಆದರೆ ನನ್ನಿಂದ ಸ್ವಲ್ಪ ಸಮಾಜಕ್ಕೆ ಹೆಲ್ಪ್ ಆಗ್ತಾಯಿದೆ ಅಂತ ಅಂದ್ಕೋಬೇಕು. ಯಾವುದೇ ಕೆಲಸ ಆದರೂ ನೆಮ್ಮದಿ ಇರಬೇಕು ಮನಸ್ಸಿಗೆ. ನಾನಂತೂ ನಾನು ಏನು ಕೆಲಸ ಮಾಡ್ತೀನೋ ಅದು ನೆಮ್ಮದಿಯಿಂದ ಮನಸಾರೆ ಕೆಲಸ ಮಾಡ್ತೀನಿ. ಇವಾಗ ನಾನು ಪನ್ನೀರ್ ಮಸಾಲ ಫ್ರೈ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಪನ್ನೀರಲ್ಲಿ ಪ್ರೋಟೀನು ಜಾಸ್ತಿ ಇರುತ್ತೆ. ನಾವಂತೂ ಪ್ಯೂರ್ ವೆಜಿಟೇರಿಯನು, ಹಾಗಾಗಿ ಬೇರೆ ಕಡೆಯಿಂದ ಯಾವುದೂ ಪ್ರೋಟೀನ್ ಸಿಗಲ್ಲ. ಊಟದಲ್ಲೇ ಪ್ರೋಟೀನ್ ತೊಗೋಬೇಕು. ಅಂದರೆ ಈ ಥರ ಪನ್ನೀರು, ಹಾಲು, ಮೊಳಕೆ ಕಾಳು, ಕಾಳುಗಳು ಇದರಲ್ಲೇ ಪ್ರೋಟೀನ್ ಸಿಗುತ್ತೆ. ತರಕಾರಿಯಲ್ಲಿ ಎಲ್ಲ ಕ್ಯಾಲ್ಸಿಯಂ ಸಿಗುತ್ತೆ, ಫೈಬರ್ ಸಿಗುತ್ತೆ. ಆದರೆ ಪ್ರೋಟೀನ್ ಬೇಕು ಅಂದರೆ ಕಾಳು, ಮೊಳಕೆ ಕಾಳು, ಪನ್ನೀರು ಈ ಥರ ತಿಂದರೆ ಪ್ರೋಟೀನ್ ಸಿಗುತ್ತೆ. ನಮಗೆ ಎನರ್ಜಿ ಆಗಿರಬೇಕು, ದಿನ ಪೂರ್ತಿ ಶಕ್ತಿಯಿಂದ ಕೆಲಸ ಮಾಡಬೇಕು ಅಂತಂದರೆ ಪ್ರೋಟೀನ್ ದೇಹಕ್ಕೆ ಬೇಕಾಗುತ್ತೆ. ಬರೀ ನಾವು ವೆಜಿಟೇಬಲೇ ತಿನ್ಕೊಂಡಿರ್ತೀವಿ, ಬರೀ ಹಣ್ಣೇ ತಿನ್ಕೊಂಡಿರ್ತೀವಿ, ಬರೀ ನಾವು ಅನ್ನ ರೊಟ್ಟಿ ಈ ಥರದೇ ತಿನ್ಕೊಂಡಿರ್ತೀವಿ ಅನ್ನೋಕ್ಕಾಗಲ್ಲ. ಊಟದಲ್ಲಿ ಬ್ಯಾಲೆನ್ಸ್ ಊಟ ಇರಬೇಕಾಗುತ್ತೆ. ದೇಹಕ್ಕೆ ಎಲ್ಲ ಬೇಕಾಗುತ್ತೆ. ಅಂದರೆ ತರಕಾರಿ, ಹಣ್ಣು, ಸೊಪ್ಪು, ಏಕದಳ ಧಾನ್ಯ, ದ್ವಿದಳ ಧಾನ್ಯ, ಪ್ರೋಟೀನು, ಫೈಬರು, ಕ್ಯಾಲ್ಸಿಯಮ್ಮು, ವಿಟಮಿನು. ಹಾಗಾಗಿ ಊಟದಲ್ಲಿ ಏನೇನಿರುತ್ತೆ ಎಲ್ಲನೂ ತೊಗೋಬೇಕು, ಆದರೆ ಲಿಮಿಟಲ್ಲಿ ತೊಗೋಬೇಕು. ನಾವು ಎಣ್ಣೆ ಊಟ ಮಾಡಲ್ಲ, ತುಪ್ಪ ತಿನ್ನಲ್ಲ, ಆ ಥರ ಎಲ್ಲ ಅನ್ಕೋಬಾರ್ದು. ದಿನಕ್ಕೆ ಒಂದು ಸ್ಪೂನು, ಅರ್ಧ ಸ್ಪೂನು ತುಪ್ಪ ಬೇಕಾಗುತ್ತೆ. ನಾವು ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡ್ರೆ ನಮ್ಮ ದೇಹ ಬೇಗ ಕೆಟ್ಟು ಹೋಗುತ್ತೆ, ನಮ್ಮ ದೇಹ ಬೇಗ ಹಾಳಾಗುತ್ತೆ. ಅಂದರೆ ಇಲ್ಲದೇ ಇರೋ ರೋಗಗಳೆಲ್ಲ ಬರುತ್ತೆ. ಹಿಂದಿನ ಕಾಲದಲ್ಲಿ ಗಟ್ಟಿಯಾಗಿರ್ತಾಯಿದ್ರು, ಆದರೆ ಈ ಕಾಲದಲ್ಲೆಲ್ಲ ಗಟ್ಟಿಯಾಗಿರೋಕ್ಕಾಗಲ್ಲ. ಯಾವಾಗ ಯಾವ ಮನುಷ್ಯನಿಗೆ ಏನಾಗುತ್ತೆ ಗೊತ್ತಾಗಲ್ಲ. ಆದರೆ ರೋಗ ಬಂದು ನರಳಿ ನರಳಿ ಸಾಯಬಾರ್ದು. ಸಾಯೋದಾದರೆ ಯಾವಾಗ ನಮ್ಮ ಸಾವು ಬರುತ್ತೋ ಆವಾಗ ಸತ್ತು ಹೋಗ್ತೀವಿ, ಅದು ಬೇರೆ ವಿಷಯ. ಆದರೆ ನರಳಿ ನರಳಿ ರೋಗ ಬಂದು ಸಾಯಬಾರ್ದು ಅಂತಂದರೆ ಹಣ್ಣು, ತರಕಾರಿ, ಸೊಪ್ಪು ತಿನ್ನಲೇಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ಇವತ್ತು ಸ್ಪೆಷಲ್ ಊಟ ರೆಡಿ ಆಯಿತು. ಪನ್ನೀರ್ ಮಸಾಲ, ಜೀರಾ ರೈಸು, ಪರಾಟ ಇವತ್ತಿನ ಊಟಕ್ಕೆ ರೆಡಿಯಾಗಿದೆ. ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.